ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಅಮೃತ ಎಸ್, jeevottama health Ayurveda ಕೇಂದ್ರ, ಬೆಂಗಳೂರು. ನಿದ್ದೆ ಬರ್ತಾ ಇಲ್ಲ ಅಂತೇಳಿ ಹೇಳೋದು ಹಲವಾರು ಜನರಿಗೆ ಕಾಡುವಂತಹ ಸಮಸ್ಯೆ. ಹಾಸಿಗೆ ಮೇಲೆ ಹೋಗಿ ಮಲ್ಕೊಂಡಿದ ತಕ್ಷಣ ನಿದ್ದೆ ಬರೋದಿಲ್ಲ, ತುಂಬ ಹೊತ್ತು ಒದ್ದಾಡಬೇಕಾಗತ್ತೆ ಅಂತ ಕೆಲವ್ರಿಗಿರತ್ತೆ. ಅಥವಾ ಕೆಲವ್ರಿಗೆ ನಾನು ಮಲ್ಕೊಳ್ಳೋದೇ 3-4 ಗಂಟೆ, ಅದಾದಮೇಲೆ ಎಚ್ಚರ ಆಗ್ಬಿಡುತ್ತೆ, ಅಥವಾ ತುಂಬ ಹೊತ್ತಾದ್ರೂ ನಿದ್ದೆನೇ ಬರೋದಿಲ್ಲ, ಬೆಳಗ್ಗೆ ಆಗ್ತಿದ್ದಂಗೆ ಅವಾಗ ಮಾತ್ರ ನಿದ್ದೆ ಬರುತ್ತೆ ಅಂತ ಹೇಳಿ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ನಿದ್ದೆ ಬಗ್ಗೆ ಕಂಪ್ಲೇಂಟ್ಸ್ ಇರುತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಒಳ್ಳೆ ನಿದ್ದೆಯನ್ನು ಮಾಡೋದಕ್ಕೆ ಯಾವುದೆಲ್ಲ ಮನೆಮದ್ದುಗಳನ್ನು ಯೂಸ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಈ ಸಂಚಿಕೆಯಲ್ಲಿ 3 ಮನೆಮದ್ದುಗಳು ಮತ್ತು 4 ಕೆಲವೊಂದು ಸಣ್ಣ ಪುಟ್ಟ ಲೈಫ್ ಸ್ಟೈಲ್ ಚೇಂಜಸ್ ನೀವೇನು ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೇದು ಬಂದ್ಬಿಟ್ಟು ಪಾದಾಭ್ಯಂಗ ಅಂತ ಹೇಳಿ, ಅಂದರೆ ಪಾದಗಳಿಗೆ ಎಣ್ಣೆಯನ್ನು ಹಚ್ಬಿಟ್ಟು ಮಸಾಜ್ ಮಾಡ್ಕೊಳ್ಳುವಂಥದ್ದು. ಮಲ್ಗೋಕ್ಕಿಂತ ಒಂದು 20ರಿಂದ 30 ನಿಮಿಷ ಮುಂಚೆ ಸ್ವಲ್ಪ ಎಣ್ಣೆಯನ್ನು ಉಗುರು ಬೆಚ್ಚಗೆ ಇಂಡೈರೆಕ್ಟ್ ಹೀಟಿಂಗ್ ಮೆಥಡಲ್ಲಿ ಬಿಸಿ ಮಾಡ್ಕೊಂಡ್ಬಿಟ್ಟು ನಿಮ್ಮ ಎರಡೂ ಪಾದಗಳಿಗೆ ಹಚ್ಕೊಂಡು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೊಳ್ಳೋದಕ್ಕೆ ಹರಳೆಣ್ಣೆಯನ್ನು ಯೂಸ್ ಮಾಡ್ಬೋದು, ಕ್ಯಾಸ್ಟರ್ ಆಯಿಲ್ ಅಂತ ಏನು ಹೇಳ್ತಾರೆ, ಇಲ್ಲಾಂದರೆ ಎಳ್ಳೆಣ್ಣೆಯನ್ನು ಕೂಡ ಯೂಸ್ ಮಾಡ್ಬೋದು, ಸೆಸಮಿ ಆಯಿಲ್ ಅಂತ ಏನು ಹೇಳ್ತಾರೆ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬಳಕೆ ಮಾಡಿ. ಇದ್ರ ಜೊತೆಗೆ ಎರಡನೇದು ಬಂದ್ಬಿಟ್ಟು ಶಿರೋಕರ್ಣಾಭ್ಯಂಗ ಅಂತ ಹೇಳಿ, ಅಂದರೆ ತಲೆಗೆ ಮತ್ತು ಕಿವಿಗಳಿಗೆ ಮಸಾಜ್ ಮಾಡುವಂಥದ್ದು. ಸೊ ಇದನ್ನು ಕೂಡ ಮಸಾಜ್ಗೆ ಹರಳೆಣ್ಣೆ ಅಥವಾ ಎಳ್ಳೆಣ್ಣೆಯನ್ನು ಯೂಸ್ ಮಾಡ್ಬೋದು. ಸೊ 10ರಿಂದ 15 ನಿಮಿಷ ನಿಮ್ಮ ತಲೆ ಬುರುಡೆಗೆ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಸ್ವಲ್ಪ ಲೈಟ್ ಮಸಾಜ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಕಿವಿಗಳಿಗೂ ಕೂಡ ಮಸಾಜ್ ಮಾಡ್ಕೊಳ್ಳುವಂಥದ್ದು. ಸೊ ತುಂಬ ನಿದ್ದೆ ಬರ್ತಾನೆ ಇಲ್ಲ ಅಂತೇಳಿ ಇರುವಂಥ ವ್ಯಕ್ತಿಗಳಲ್ಲಿ ಬ್ರಾಹ್ಮಿ ತೈಲ ಅಂತ ಹೇಳಿ ಸಿಗತ್ತೆ. ಸೊ ಆಯುರ್ವೇದ ಶಾಪ್ಸಲ್ಲೆಲ್ಲ ಸಿಗತ್ತೆ, ಮಾರ್ಕೆಟಲ್ಲೆಲ್ಲ ಸಿಗತ್ತೆ. ಸೊ ಬ್ರಾಹ್ಮಿ ತೈಲವನ್ನು ಕೂಡ ಅವರು ಹೆಡ್ ಮಸಾಜ್ ಅಥವಾ ತಲೆಗೆ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು. ಇನ್ನು ಮೂರನೇದು ಬಂದ್ಬಿಟ್ಟು ಹಾಲಿನ ಸೇವನೆ. ಸೊ ರಾತ್ರಿ ಮಲ್ಗೋಕ್ಕಿಂತ 1 ಗಂಟೆ ಮುಂಚೆ, ನಿಮ್ಮ ಊಟ ಆದ ನಂತರ ಮಲ್ಗೋಕ್ಕಿಂತ 1 ಗಂಟೆ ಮುಂಚೆ ನಿಮ್ಗೇನಾದರೂ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇಲ್ಲ ಅಂದರೆ ಮಾತ್ರ ಹಾಲನ್ನು ಸೇವನೆ ಮಾಡಿ. 1 ಗ್ಲಾಸ್ ಅಷ್ಟು ಹಾಲನ್ನು ಕಾಯಿಸ್ಬಿಟ್ಟು ಉಗುರು ಬೆಚ್ಚಗೆ ತಣ್ಣಗೆ ಮಾಡಿ ಅಥವಾ ಪೂರ್ತಿ ತಣ್ಣಗೆ ಮಾಡಿಬಿಟ್ಟು ಅದರಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿಬಿಟ್ಟು ಸೇವನೆ ಮಾಡುವಂಥದ್ದು. ಸೊ ಇದು 3 ಮನೆಮದ್ದುಗಳನ್ನು ಎಲ್ಲದೂ ಕೂಡ ಮಾಡಬೇಕಾಗತ್ತೆ, ಯಾವುದಾದ್ರು ಒಂದಲ್ಲ. 3 ಮನೆಮದ್ದುಗಳನ್ನು ಮಾಡ್ತಾ ಬಂದರೆ ಪ್ರತಿದಿನ ನಿಮಗೆ ನಿಮ್ಮ sleep ಅಲ್ಲಿ ಅಥವಾ ನಿದ್ದೆಯಲ್ಲಿ ಇಂಪ್ರೂವ್ಮೆಂಟ್ಸನ್ನು ನೋಡ್ಬೋದು.
ಇನ್ನು ಲೈಫ್ ಸ್ಟೈಲ್ ಚೇಂಜಸ್ ಅಂತ ಹೇಳಿ ಬಂದರೆ, ಫಸ್ಟ್ ಒನ್ ಬಂದ್ಬಿಟ್ಟು ಮೇಯ್ನಾಗಿ ರಾತ್ರಿ ಊಟನ ಸಾಯಂಕಾಲ 7 ಗಂಟೆ ಅಥವಾ 7:30 ಒಳಗಡೆ ಮುಗಿಸ್ಕೊಳ್ಳೋವಂಥದ್ದು. ಎರಡನೇದು ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡುವಂಥದ್ದು. ಸೊ ಇದು ತುಂಬ ತುಂಬಾ ಇಂಪಾರ್ಟೆಂಟು. ನಿದ್ದೆ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮಲ್ಗೋವರೆಗೂ ಅಥವಾ ನಿದ್ದೆ ಬರೋವರೆಗೂ ಮೊಬೈಲ್ನ ನೋಡ್ತಾನೆ ಇರ್ತಾರೆ ತುಂಬ ಜನ. ಇದು ತುಂಬಾ ಒಂದು ಕೆಟ್ಟ ಅಭ್ಯಾಸ ಅಂತಲೇ ಹೇಳ್ಬೋದು. ನಿಮ್ಮ ಹಾರ್ಮೋನ್ಸ್ ಮೇಲೆ, ನಿಮ್ಮ sleep ಮೇಲೆ ತುಂಬಾ ಅಫೆಕ್ಟ್ ಮಾಡುತ್ತೆ ಇದು. ಸೊ ಮಲಗೋಕ್ಕಿಂತ 2 ಗಂಟೆ ಮುಂಚೆ ನಿಮ್ಮ ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡಬೇಕು. ಸೊ ಎಷ್ಟು ಆಗತ್ತೆ ಅಷ್ಟು ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡಿ, ಹಾಗೆ ಮೊಬೈಲನ್ನು ನಿಮ್ಮಿಂದ ಸಾಧ್ಯ ಆದಷ್ಟು ದೂರ ಇಟ್ಬಿಟ್ಟು ಮಲ್ಕೊಳ್ಳುವಂಥದ್ದು. ಸೊ ಸ್ಕ್ರೀನ್ ಟೈಮ್ ರೆಡ್ಯೂಸ್ ಮಾಡೋದು ಮಲ್ಗೋಕ್ಕಿಂತ 2 ಅವರ್ ಮುಂಚೆ, ಹಾಗೆ ಬೆಳಗ್ಗೆ ಎದ್ದ ಮೇಲೆ 2 ಅವರ್. ಇದನ್ನು ಡಿಜಿಟಲ್ ಡಿಟಾಕ್ಸ್ ಅಂತ ಹೇಳಿ ಹೇಳ್ತೀವಿ ನಾವು. ಸೊ ಇದು ನಿದ್ದೆ ಸಮಸ್ಯೆ ಇರೋರಿಗೆ ತುಂಬ ತುಂಬಾ ಇಂಪಾರ್ಟೆಂಟ್. ಮೂರನೇದು ಬಂದ್ಬಿಟ್ಟು ಒಂದು ಫಿಕ್ಸ್ಡ್ ಸ್ಲೀಪಿಂಗ್ ಪ್ಯಾಟರ್ನ್ ಅಥವಾ ಶೆಡ್ಯೂಲ್, ನಿದ್ದೆ ಮಾಡುವಂಥ ಟೈಮಿಂಗ್ಸನ್ನು ಫಿಕ್ಸ್ ಮಾಡ್ಕೊಳ್ಳುವಂಥದ್ದು. ಅದು ಫಿಕ್ಸ್ ಮಾಡ್ಕೊಂಡು ಅದನ್ನೇ ಫಾಲೋ ಮಾಡುವಂಥದ್ದು. ಸೊ ಒಂದು ದಿನ 10 ಗಂಟೆಗೆ ಮಲ್ಕೊಳ್ಳೋದು, ಇನ್ನೊಂದು ದಿನ 12 ಗಂಟೆ, ಒಂದಿನ 2 ಗಂಟೆ, ಹೀಗೆ ವೇರಿಯೇಷನ್ಸ್ ಇದ್ದಾಗ ನಿಮ್ಮ sleep ಸೈಕಲ್ ಅಥವಾ ನಿಮ್ಮ ಸರ್ಕೇಡಿಯನ್ ರಿದಮ್ ಅಂತ ಏನು ಹೇಳ್ತೀವಿ, ಸೊ ಅದರಲ್ಲಿ ಡಿಸ್ಟರ್ಬೆನ್ಸಸ್ ಆಗೋದ್ರಿಂದ ನಿದ್ದೆ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಪ್ರತಿ ನಿತ್ಯ ಒಂದೇ ಟೈಮಿಗೆ ಮಲ್ಕೊಳ್ಳೋದು, ಒಂದೇ ಟೈಮಿಗೆ ಎದ್ದೇಳೋದು, ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನಿದ್ದೆ ಕೂಡ ಚೆನ್ನಾಗಿ ಆಗತ್ತೆ. ಇನ್ನು ನಾಲ್ಕನೇದು ಬಂದ್ಬಿಟ್ಟು ಮಧ್ಯಾಹ್ನ ಹೊತ್ತು ಮಲ್ಕೊಳ್ಳುವಂಥ ಅಭ್ಯಾಸ ಏನಾದರೂ ಇದೆ ಅಂತೇಳಿ ಹೇಳಿದ್ರೆ ಬಿಡಬೇಕಾಗತ್ತೆ. ಮಧ್ಯಾಹ್ನ ಇದಿಷ್ಟು 4 ಲೈಫ್ ಸ್ಟೈಲ್ ಚೇಂಜಸನ್ನು ಮಾಡ್ತಾ ಬಂದರೆ, ಇದ್ರ ಜೊತೆಗೆ ನಾನು ಹೇಳಿದಂಥ 3 ಮನೆಮದ್ದುಗಳನ್ನು ಟ್ರೈ ಮಾಡ್ತಾ ಬಂದರೆ ನಿಮ್ಮ ನಿದ್ದೆಯಲ್ಲಿ ಇಂಪ್ರೂವ್ಮೆಂಟ್ಸನ್ನು ನೋಡ್ಬೋದು. ಇದಾಗಿಯೂ ಕೂಡ ನಿದ್ದೆ ನಿಮಗೆ ಬರ್ತಾ ಇಲ್ಲ ಅಂತೇಳಿ ಹೇಳಿದರೆ ಪ್ರಾಪರ್ ಎವ್ಯಾಲ್ಯೂಯೇಷನ್ ಬೇಕಾಗಿರುತ್ತೆ. ಸೊ ನಿಮ್ಮ ಹತ್ತಿರದ ಡಾಕ್ಟ್ರನ್ನು ಭೇಟಿ ಮಾಡೋದು ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮತ್ತು ನಿಮಗೆ ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿ ಹೇಳಿದರೆ ಕಮೆಂಟ್ಸ್ನ ಮೂಲಕ ತಿಳಿಸ್ಕೊಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಾನು ನಿಮ್ಮ ಡಾಕ್ಟರ್ ಅಮೃತ ಎಸ್, jeevottama health Ayurveda ಕೇಂದ್ರ, ಬೆಂಗಳೂರು.